Hi friends, good morning. ತಿಂಡಿ ಎಲ್ಲ ಆಗಿ ನನ್ನ ಮಗ ಒಂದು ಸ್ಟ್ರಾಬೆರಿ ಜ್ಯೂಸ್ ಮಾಡಿಕೊಡೋಣ ಅಂತ ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಈಗ ಹಾಲು ಹಾಕಬೇಕು. ಹಾಲು ಹಾಕಿ ತಡಿ ಮಗನೇ, ನಿಂಗೆ ಮಾಡ್ತಿರೋದು. ಇದನ್ನೀಗ ಮಾಡಿ ಸ್ಟ್ರಾಬೆರಿ ಬೇಕು ಅಂತ ಅಳ್ತಾ ಇದ್ದಾನೆ. ಕೊಟ್ಟಿದ್ದೆ ಆಲ್ರೆಡಿ, ಒಂದು ತಿಂದಾನೆ. ಜ್ಯೂಸ್ ಮಾಡಿಕೊಡೋ ತನಕ ಪುರ್ಸೊತ್ತಿಲ್ಲ ಅಷ್ಟೇ. ಸರಿ ಮಗನೇ, ನಿಂಗೆ ಮಾಡ್ತಿರೋದು, ನಿಂಗೆ ಮಾಡಿ ನಿಂಗೆ ಮಾಡಿಕೊಡ್ತಾ ಇರೋದು ಒಂದೇ. ಬೆಳಿಗ್ಗೆ ಕರೆಂಟ್ ತೆಗ್ದಿದ್ದು ಇನ್ನೂ ಕೊಟ್ಟಿಲ್ಲ ನೋಡಿ. ನಾನು ಅವಾಗ ಜ್ಯೂಸ್ ಮಾಡ್ತಿದ್ದೀನಿ, ನಾನು ಮಾಡಲಿಲ್ಲ, ಹಂಗೆ ಇಟ್ಟೆ ಫ್ರಿಜ್ ಒಳಗೆ ತೊಗೊಂಡು. ಏನು ಮಾಡೋದು, ಕರೆಂಟೇ ಬರಲಿಲ್ಲ. ನೆಲ ಒರೆಸಿ ಪೂಜೆ ಮಾಡಿ ಈಗ ಊಟನೂ ಆಯಿತು. ನನ್ನ ಮಗ ಮಲಗಿದ್ದಾನೆ, ಕರೆಂಟ್ ಇಲ್ಲ. ನಮ್ಮ ಮನೆಯವ್ರು ನೈಟ್ ಡ್ಯೂಟಿ ಅಂತೆ, ಸ್ನಾನಕ್ಕೆ ಹೋಗಿದ್ದಾರೆ, ಈಗ ಹೊರಡ್ತಾರೆ. ಬಟ್ಟೆ ಐರನ್ ಮಾಡ್ಬೇಕಂತಾರೆ, ಕರೆಂಟ್ ಎಲ್ಲಿದೆ ಕೇಳಿದೆ, ಯಾಕೋ ಕರೆಂಟ್ ತೆಗ್ದಿದ್ದಾರೆ, ಏನಕ್ಕಂತಾನೆ ಗೊತ್ತಿಲ್ಲ. ಉಬ್ಬಿ ಮರಿ ಮಲಗಿದೆ. ನಮ್ಮದು ಊಟ ಆಯಿತು, ಅವ್ನಿಗೆ ಎದ್ಮೇಲೆ ಊಟ ಮಾಡಿಸ್ಬೇಕು. ಫ್ರೆಂಡ್ಸ್, ಊಟ ಮಾಡಲಿಲ್ಲ. ಇವರಪ್ಪ ಮೊನ್ನೆ ಪಾಯಸ ತಂದಿದ್ದಿತ್ತು ಅಂದರೆ ಡಿಮಾರ್ಟಲ್ಲಿ ತಗೊಬಂದಿದ್ವಾ, ಅದನ್ನೇ ತಗೊಂಡು ತಿಂದ. ಇಂಥದ್ದೇ ಮಾಡ್ತಿದ್ದಾನೆ ಅನ್ನ, ಅದರಲ್ಲೂ ಅನ್ನನೇ ಇರೋದು. ನಾನು ತಿನ್ಸೋದು ಅನ್ನನೇ, ಎಕ್ಸ್ಟ್ರಾ ಅಂದರೆ ಮೊಸರು ಹಾಕ್ತೀನಿ, ಅದರಲ್ಲಿ ಹಾಲು ಹಾಕಿದ್ದಾರೆ, ಸ್ವೀಟ್ ಆಗಿದೆಯಾ? ಹ್ಞೂ, ಅದು ಚೆನ್ನಾಗಿ ಇಳೀತದೆ. ತಡಿ ತಡಿ, ಕಿವಿ ಸಿಕ್ಕಂಡಿದೆ. ಹಾಂ ಹ್ಞೂ, ಕಿವಿ ಸಿಕ್ಕ ಬಾಯ್ ತೊಳಿಲ್ಲಲ್ಲ ಮಗನೇ, ನೋಡಿಲಿ. ಹನುಮಂತ ಹನುಮಂತ ಆಂಜನೇಯ ಆಗಿಯಾ. ಕರೆಂಟ್ ಕೊಟ್ಟಿಲ್ಲ ಫ್ರೆಂಡ್ಸ್ ಇನ್ನೂ. ಆ ಎಷ್ಟೊತ್ತಿಗೆ ಕೊಡ್ತಾರಪ್ಪ, ಐದು ಗಂಟೆಗೆ ಕೊಡ್ತಾರೆ ಅಂದ್ಕೊಂಡೆ, ಇನ್ನೂ ಕೊಟ್ಟಿಲ್ಲ. ಮತ್ತು ಫ್ರೆಂಡ್ಸ್, ಎಲ್ಲರದು ಕಾಫಿ ಆಯಿತಾ? ಮುಂದಿನೂ ಆಗಿಲ್ಲ, ಆಗಬೇಕು. ಶುರು ಮಾಡಿಕೊಡು ಅಮ್ಮ ಅಮ್ಮ. ಇನ್ನೇನು ಕೊಡಲ್ಲ ನಾನು, ಇನ್ನು ಅನ್ನನೇ ಊಟ ಮಾಡ್ಬೇಕಷ್ಟೇಯ. ನಾಚಿಕೆ ಬೇರೆ, ಓಡೋಗ್ತಾನೆ. ಬಾ ಮಗನೇ ಇಲ್ಲಿ, ಬಾ ಇಲ್ಲಿ. ಇನ್ಮೇಲೆ ಇದೇ ಥರ ಸೆಕೆ. ನಿನ್ನೆ ಒಂದು ಅಟ್ಲೀಸ್ಟ್ ಒಂದು ಇಲ್ಲಿ ಟೈ ಮಾಡೋದಾರ ಹಾಕಿದೆ, ಇವತ್ತು ಹಿಂಗೆ ಬಿಟ್ಟಿದ್ದೀನಿ, ಯಾಕಂದರೆ ಕರೆಂಟು ಇಲ್ಲ. ಸೆಕೆ ಸೆಕೆ, ಅವನಾರು ಪಾಪ ಏನು ಮಾಡ್ತಾನೆ ಅಲ್ಲ ಮಗನೇ. ಓಕೆ ಫ್ರೆಂಡ್ಸ್, ಇಲ್ಲ ಇಲ್ಲ, ದೇವ್ರಿ ದೇವ್ರಿಗೆ ಬೆಳಗ್ಗೆ ಹಾಂ ಅಲ್ಲಿ ನಿಂತ್ಕೊ ಬೆಳಗು, ಹೊರ್ಗಡೆ ಹೊರ್ಗಡೆ ಹೋಗು. ಸ್ವಾಮಿ ಮಾಡ, ಸ್ವಾಮಿ ಮಾಡ. ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ ಹಾಂ, ಇಲ್ಲಿ ಸ್ವಾಮಿ, ಇಲ್ಲಿ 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 ಸ್ವಾಮಿ ಮಾಡು. ಹ್ಞೂ ಹ್ಞೂ ಹಾಂ ಹ್ಞೂ ದೇವ್ರಿಗೆ ಮಾಡು ಆಯಿತಾ? ಫ್ರೆಂಡ್ಸ್, ಊಟ ಎಲ್ಲ ಆಯಿತು. ನನ್ನ ಮಗನ ಮಲಸಿ ಈಗ ನಾನು ಮಲ್ಗೋಣ ಅಂತ ಹೋಗ್ತಾ ಇದ್ದೀನಿ. ಎಲ್ಲ ಕೆಲಸ ಮುಗಿಸಿ ಮಲಗೋದು. ನಾಳೆ ಬೇರೆ ಶಿವರಾತ್ರಿ ಹಬ್ಬ. ಎದ್ದ ಮೇಲೆ ನೋಡಬೇಕು ಏನು ಮಾಡೋದು ಅಂತ. ನಾನು ನನ್ನ ಮಗ ಇಬ್ಬರೇ ಇವತ್ತು. ಸೊ ನಮ್ಮ ಮನೆಯವ್ರು ನೈಟ್ ಶೂಟ್ ಇದೆ ಅಂತ ಹೋಗಿದ್ದಾರೆ, ಹಾಗಾಗಿ ನಾವಿಬ್ಬರೇ ಈಗ ಹೋಗಿ ಮಲಗ್ತೀನಿ. ಬೆಳಗ್ಗೆ ಎದ್ದು ಏನು ಮಾಡಬೇಕಂತ ನೋಡಬೇಕು. ಈಗಲೇ ಯಾಕೆ ಕಣ್ಣು ಮುಚ್ಚಿ ಬಂದಾಗ ಸೆಕೆ ಮಾರ್ರೆ ಸೆಕೆ. ಇವಾಗಿನ್ನೂ ಚಳಿಗಾಲ ನಾಳೆ ಮುಗಿಯೋದು, ಶಿವರಾತ್ರಿ ನಾಳೆ ಚಳಿ ಹೋಗೋದು ಶಿವ ಶಿವ ಅಂತ. ನಮ್ಗೆ ಇಲ್ಲಿ ಈಗಲೇ ತಡ್ಕೊಳಕ್ಕಾಗ್ತಾಯಿಲ್ಲ. ಹ್ಞೂ ಆ ಥರ ಸೆಕೆ. ತಲೆಗೆಲ್ಲ ಎಣ್ಣೆ ಹಾಕ್ಕೊಂಡಿದ್ದೀನಿ, ನಾಳೆ ತಲೆ ಸ್ನಾನ ಮಾಡೋಣ ಅಂತ. ಹಬ್ಬ ಅಲ್ಲ, ಹಬ್ಬ ನಾನೆಂತ ಮಾಡೋಕ್ಕೆ ಹೋಗಲ್ಲ, ಆದರೂ ಸ್ನಾನ ಮಾಡಿ ಪೂಜೆ ಅಂತೂ ಮಾಡಬೇಕಾ? ಏನೂ ಮಾಡಿಲ್ಲ ಅಂದರೆ ನೋಡಬೇಕು. ಆದರೆ ಏನಾದರೂ ಸ್ವೀಟ್ ಮಾಡ್ತೀನಿ, ಪಾಯಸ ಗೀಸ ಅಲ್ವಾ, ಅಷ್ಟೇ, ಮತ್ತೇನಿಲ್ಲ. ಅದರಿಗಿಂತ ಹೆಚ್ಚೇನು ಮಾಡೋಕ್ಕೆ ನಮ್ಮ ಹತ್ರ ಆಗಲ್ಲ. ನಮ್ಮ ಮನೇಲಿ ಬೇರೆ ಮಲಗಿರ್ತಾರೆ, ನೈಟ್ ಡ್ಯೂಟಿ ಮಾಡ್ಕೊಬಂದ್ಮೇಲೆ ನನ್ನ ಮಗನ ನೋಡ್ಕೊಳಕ್ಕಾಗಲ್ಲ, ನಂಗೆ ಎಂತ ಮಾಡೋಕ್ಕೂ ಬಿಡಲ್ಲ. Okay friends, bye, good night. ಬೆಳಗ್ಗೆ ಸಿಗ್ತೀನಿ.